ಇದು ಹಿಂದೂ ರಾಷ್ಟ್ರ ಅನ್ನೋದು ಒಂದು ಮುಖ ಅಷ್ಟೇ.
ಆ ಅಜೆಂಡವನ್ನ, ಆ ನಾಯಕತ್ವವನ್ನು ಒಪ್ಪಿಯೇ ಎರಡು ಬಾರಿ ದೇಶದ ಜನ ಆರಿಸಿ ಕಳಿಸಿದಲ್ಲ ಅತ್ಯಂತ ಬಹುಮತದೊಂದಿಗೆ. ಹೇಗೆ?
ಆ ನಲವತ್ತು ಜನ ಯೋಧರು ಸತ್ತಾಗ ಸಾಯಂಕಾಲ ಏಳು ಗಂಟೆ ತನಕ ಯಾರೋ ಬೇರ್ ಗಿಲ್ಸ್ ಅಂತ ಒಬ್ರು ಫೋಟೋಗ್ರಾಫರ್ ಜೊತೆ ನಮ್ಮ ನಾಯಕರು ಶೂಟಿಂಗ್ ಮಾಡ್ತಾರೆ.
ಧರ್ಮ, ಜಾತಿ, ದೇಶ, ರಾಷ್ಟ್ರೀಯತೆ ಇದರ ಮೇಲೆ ನಡೆಯತ್ತಾ, ಬದುಕಿನ ಮೇಲೆ ನಡೆಯತ್ತಾ, ನೀವು ಹೇಳ್ತಿರೋ ವಿಚಾರಗಳ ಮೇಲೆ ಅಥವಾ ಈ ವಿಚಾರದ ಮೇಲೆ ನಡೆಯತ್ತಾ?
ಧರ್ಮ ಜಾತಿ ಎಲ್ಲ ಹೊಟ್ಟೆ ತುಂಬಿದವ್ರಿಗೆ, ಹೊಟ್ಟೆ ಹಸಿದವ್ರಿಗಲ್ಲ ಧರ್ಮ ಜಾತಿ ಎಲ್ಲ.
ಇವತ್ತು ನೀವು ಯೂತ್ಸನ್ನು ಹೋಗಿ ಕೇಳಿದ್ರೆ ಇಲ್ಲ ನಮಗೆ ನರೇಂದ್ರ ಮೋದಿ ತರದ ನಾಯಕತ್ವ ಬೇಕು ಅಂತಾರೆ. ಯಾಕೆ? ನಿಮ್ಮ ಎದುರಿಗಿರೋದು Mallesh Babu, J D S ಅಭ್ಯರ್ಥಿ ಆದ್ರೂ ಮೈತ್ರಿ ಅಭ್ಯರ್ಥಿ. ನೀವು ಒಂಥರ ಮೈತ್ರಿ ಅಭ್ಯರ್ಥಿನ, ಎರಡು ಬಣಗಳ ಮೈತ್ರಿ ಅಭ್ಯರ್ಥಿನ?
ನಾನು ಮೈತ್ರಿ ಅಭ್ಯರ್ಥಿ ಅನ್ನೋದಕ್ಕಿಂತ ಇಬ್ಬರು ಒಪ್ಪಿಕೊಂಡಂತ ಅಭ್ಯರ್ಥಿ ಅನ್ಕೋಬೋದು. ನಾವು ಎಲ್ಲ ಲೀಡರ್ಸು ಸಮನಾಗಿ ಕಾಣಬೇಕು. ಏ ನನ್ನ ಕುಟುಂಬನೇ ಇರಬೇಕು, ನನ್ನ ಕುಟುಂಬ ಬಿಟ್ಟರೆ ಯಾರೂ ಇರಬಾರ್ದು ಅಂತ ಯಾವತ್ತೂ ಒಂದು ಪಕ್ಷ ಯೋಚನೆ ಮಾಡುತ್ತೋ ಆಗ ಪಕ್ಷ ಡಿಮಿನಿಷ್ ಆಗ್ತಾ ಹೋಗುತ್ತೆ. ಇದಕ್ಕೆ ಜ್ವಲಂತ ಉದಾಹರಣೆ ನಮ್ಮ ಜೆ ಡಿ ಎಸ್ ಇದೆ. ನೀವು ನಮಗೆ ದೇಣಿಗೆ ಕೊಡ್ತೀರಾ, ಇಲ್ಲಾಂದ್ರೆ ನಿಮ್ಮಲ್ಲಿ ರೈಡ್ ಮಾಡಬೇಕು.